ಶಿವಾನಂದರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕಿರಂತ ಸಿದ್ಧಾರು. ಯಾಕಂದ್ರೆ ಇವ್ರು ಜೋಡುಗಡ ಹೋಗ್ತಾರೆ. ಅಂದ್ರೆ ಲೌಕಿಕದೊಳಗೂ ಸಾಧನೆ ಮಾಡ್ಯಾರು, ಪಾರಮಾರ್ಥನೂ ಸಾಧನೆ ಮಾಡ್ಯಾರ. ಅಂದರೆ ಲಗ್ನವನ್ನು ಆಗಿ ಸಂಸಾರನೂ ಮಾಡ್ಯಾರ ಅವರು, ಇತ್ತಾಗಿ ಬ್ರಹ್ಮಜ್ಞಾನವನ್ನು ಮಾಡ್ಯಾರ ಅವರು. ಅದಕ್ಕೆ ಒಬ್ರು ಅಂದ್ರಂತ ಅವ್ರ ಶಿಷ್ಯರು, ಇವ್ರು ಸಿದ್ಧಾರೂಢರು ಎರಡು ಸಲ ನಮಸ್ಕಾರ ಮಾಡ್ರಂತ. ಅಂದ್ರೆ ಜೋಡುಗಡ ಹೋಗ್ತಾರಲ್ಲ ಅವ್ರು, ಶಿವಾನಂದರು ಒಮ್ಮೆ ನಮಸ್ಕಾರ ಮಾಡ್ರಂತ. ಇಲ್ರಿ ಮತ್ತು ಅವ್ರಿಗೆ ನೀವು ಎರಡು ಸಲ ಮಾಡಿರಲ್ಲ, ಮತ್ತು ಅವ್ರು ಒಮ್ಮೆ ಮಾಡ್ರಿ ನಮಸ್ಕಾರ ಅಂತಾರಂತ. ಇಲ್ಲಪ್ಪ, ಜೋಡುಗಡ ಹೋಗ್ತಾರ ಅವರು, ಅವ್ರು ದೊಡ್ಡವರು, ಪಾರಮಾರ್ಥನೂ ಸಾಧ್ಯಾನು ಇದ ಸಂಸಾರವನ್ನು ನಡೆಸ್ಯಾರ ಅವರು ಅಂತ ಉದ್ಗಾರ ತೆಗೆದ್ರಂತ. ಹಂಗೆ ವಿದ್ಯಾ ವಿನಯೇನ ಭೂಷತೆ ಅಂದ್ರೆ ವಿನಯ ಇರಬೇಕಂತ. ಹಂಗೆ ಸದ್ಗುರು ಗಜೇಂದ್ರ ಮಹಾಸ್ವಾಮಿಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಅವರು ಉದಾಸೀನಿಂದ ಹೋದರೂ ಕೂಡ ಅವರು ಅವ್ರಂತ ಸಿಟ್ಟಿರ್ತಾರೆ, ನಿಮ್ಮ ನೋಡಲೇ ಹೋದಲ್ಲ ಅಂತ ನಾವು ಯಾರೋ ಒಂದು ಸ್ವಲ್ಪ ಮಾತಾಡ್ಸಲಿಲ್ಲ ಅಂದ್ರೆ ಹೆಂಗೆ ಮಾಡ್ತೇವೆ ನಾವು, ನಮ್ಗೆ ಎಷ್ಟು ಸಿಟ್ಟು ಬರುತ್ತೆ ರೀ. ಅವ್ರು ಸಿಟ್ಟು ತಿಳ್ಕೊಲಿಲ್ಲ ಅವರು. ಮತ್ತು ಸಮಾಧಾನ ದೃಷ್ಟಿಯಿಂದ ಮತ್ತೆ ಅಲ್ಲಿ ಇದ್ದುಕೊಂಡು ಅಲ್ಲಿ ಒಳ್ಳೆ ದೊಡ್ಡವರು ನಮಗನ್ನ ಎಲ್ಲಾರು ಹೋಗಲಿಲ್ಲ ಅಂದ್ರೆ ಚಾಪಿ ಹಾಸ್ತಾರೋ, ಪಲ್ಲಂಗ ಮ್ಯಾಗ ಕುಂದಿಸ್ತಾರೋ, ಕುರ್ಚಿ ಹಾಕ್ತಾರೋ. ಅವ್ರಿಗೆ ಹಂಗೆ ಮಾಡಲಿಲ್ಲ ಅಂತ ಸಿದ್ಧಾರೂಢ್ರಿ ಅವ್ರು ಏನು ದಾದ ಮಾಡಿಲ್ಲ ಅವ್ರು. ಅಲ್ಲೇ ಕುದುರೆ ಕಟ್ಟು ಜಾಗದೊಳಗೆ ಕುಂತ್ರಂತ, ಅಲ್ಲೇ ನಿಂತರಂತ. ಆ ಕುದುರೆ ಲದ್ದಿಯನ್ನು ಬಿಳಿದು ಆ ಕುದುರೆಗೆ ಮೇವನ್ನು ಹಾಕೋದು, ಅಲ್ಲೇ ಅಲ್ಲೇ ಮಠದ ಅಲ್ಲೇ ಆ ಮಹಾತ್ಮರಿಗೆ ಅವರಿಗೆ ನೀರು ಕಾಸಲಿಕ್ಕೆ ಕಟ್ಟಿಗೆ ಹೊಡಿದು, ಅವರ ಬಟ್ಟೆ ಬರಿಗಳನ್ನು ಒಗೆದು, ಅಲ್ಲಿ ಅವರ ಕೋಲಿಗಳನ್ನು ಸ್ವಚ್ಛ ಮಾಡೋದು, ಹಿಂಗೆ ಶಿವಾದಿಗಳನ್ನು ಮಾಡ್ತಾಯಿದ್ರು ಅವ್ರು ಸದ್ಗುರು ಸಿದ್ಧಾರೂಢರು. ಅಂದ್ರೆ ನನ್ನಂಗೆ ಇವರು ಕಲ್ಕೋಲಿ ಜೀವಿಗಳು ಅಂಥೇಳಿ ಹಿಂಗೆ ತೋರಿಸ್ತಾರೆ ಅವ್ರು. ಹಿಂಗೆ ಸೇವೆ ಸತ್ಕರ್ಮ ಯಾರು ಮಾಡ್ತಾರಲ್ಲ ಅವ್ರಿಗೆ ಕರುಣಾ ಹುಡ್ತಾರೆ. ಯಾಕಿಷ್ಟು ದೇನತೆ ನೀವು ಸೇವೆ ಮಾಡ್ತಾನಪ್ಪ, ನಿಮ್ಗೆ ಏನು ಬೇಕಾಗಿದ್ದಪ್ಪ ಅಂತ ಕೇಳ್ತಾರೆ ಅವ್ರು. ಇವಾಗ ಇಲ್ರಿ, ಈ ಸಂಸಾರ ಸಾಗರ ಭಾಳ ದುಃಖ ಸಾಗರ ಐತ್ರಿ, ಇದು ಹೆಂಗೆ ಪರಿಹಾರ ರೀ ಅಂತ ಕೇಳ್ತಾನ ಶಿಷ್ಯ. ಅವಾಗ ಅವರು ಮಹಾತ್ಮರು ಹೇಳ್ತಾರೆ, ಇಲ್ಲಪ್ಪ, ಈ ದೇಹ ನೀನಲ್ಲ, ಈ ದೇಹಕ್ಕೆ ಆಧಾರಭೂತವಾಗಿರ್ತಕ್ಕಂಥ ಸಚ್ಚಿದಾನಂದ ಸ್ವರೂಪನ ನೀತಿ ಅಂತ ಅವ್ರ ಗುರುಗಳು ತಿಳಿಸ್ತಾರೆ. ಅವರ ನೀತಿ ಮಾರ್ಗವನ್ನು ಹೇಳ್ತಾರೆ, ಜೀವನ ಚರಿತ್ರೆ ಹೆಂಗೆ ನಡೆಸ್ಬೇಕಂತ ಅನ್ನೋದನ್ನು ಹೇಳ್ತಾರೆ, ವೈರಾಗ್ಯವನ್ನು ಹೆಂಗೆ ತಾಳ್ಬೇಕು ಅನ್ನೋದನ್ನು ಹೇಳ್ತಾರೆ. ಆ ಆತ್ಮ ಯಾವಾಗಲೂ ಇರ್ತಕ್ಕಂಥ, ಹಿಂದು ಹಿಂದು ಮುಂದೆ ಯಾವಾಗಲೂ ಇರ್ತಕ್ಕಂಥ ಆ ಶಿವನ ಜ್ಞಾನ ಮಾಡಿಕ್ಯಾರ ಆ ನೀ ಶಿವ ಆಗಿಬಿಡು ಅನ್ನುವಂಥದ್ದನ್ನ ಎಲ್ಲ ತಿಳಿಸ್ತಾರೆ ಅವರು. ಅವರ ಇಲ್ಲಿ ಏನಂದ್ರೆ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ನಿಮ್ಮೆಲ್ಲರ ಜೀವನ ಪಾವನ ಆಗ್ಬೇಕಂದ್ರೆ ಆ ಮಹಾತ್ಮರ ಮಾತಿನ ಮೇಲೆ ನಂಬಿಕೆ ಇರಬೇಕು. ನಮ್ಮ ಜ್ಞಾನವನ್ನು ಕರ್ಮವೆಂಬ ಜಾಲದೊಳು ಸಿಲುಕಿ ಹಂಬಲಿಸದಿರು, ಮುಕ್ತಿ ಎಂಬ ಮನುಜ.
ಅಂದ್ರೆ ಮಹಾತ್ಮರ ಸಿದ್ಧಾರೂಢರಂಥ ಮಹಾತ್ಮರ ಮೇಲೆ ಯಾವುದೇ ಮಹಾತ್ಮರಿಲ್ಲ ಅವರು. ಬಸವಣ್ಣ, ಚನ್ನ ಬಸವಣ್ಣ, ಅಕ್ಕ ಮಹಾದೇವಿ, ಚೌಡಾಲದೇವಿ, ಯಾಜ್ಞವಲ್ಕ್ಯರು, ಆ ಮಹಾತ್ಮರು ಇರ್ತಾರೆ. ಆ ಮಹಾತ್ಮರ ಮಾತಿನ ಮೇಲೆ ನಂಬಿಕೆ ಇರಬೇಕು. ಅವ್ರು ಹೇಳ್ತಾರೆ, ನೋಡಪ್ಪ, ನೀನು ನೀತಿಯಿಂದ ನಡೆದೆ ಅಂದ್ರೆ ನಿನ್ನ ಶರೀರ ಚರಿತ್ರ ಸುಗಮವಾಗಿ ಸಾಗ್ತತಿ. ಮತ್ತು ನಾವು ನೀತಿಯನ್ನು ಬಿಟ್ಟುಕಾರ ಇನ್ನೊಬ್ಬರ ಕಳುವು ಮಾಡೋದು, ಇನ್ನೊಬ್ಬರು ಹೊಡಿದು ಬಡಿದು, ಸಿಕ್ಕಿದ್ದ ತಿನ್ನೋದು, ಸಿಕ್ಕಿದ್ದ ಕುಡಿದು, ಯಾಕೆ ಥರ ಮಾತಾಡೋದು, ಹಿಂಗೆ ಮಾಡೀವಂದ್ರೆ ನಮ್ಮ ಹುಲ್ಲಿನ ಜನ್ಮ, ಹುಳ ಹುಪ್ಪಡಿ ಜನ್ಮ, ಕಡ್ಡಿ ಜನ್ಮ, ಗಿಡಗಂಟಿ ಜನ್ಮ, ಪಶು ಪಕ್ಷಿಗಳ ಜನ್ಮ, ಹಿಂಗೆ ಹೀನ ಜನ್ಮಗಳು ಬರ್ತಾವಪ್ಪ. ಅದಕ್ಕೆ ಪಾಪ ಕರ್ಮ ಅದನ್ನು ಮಾಡಬಾರ್ದು. ಅದಕ್ಕೆ ಶ್ರೀಮನ್ ನಿಜಗುಣರು ಹೇಳ್ತಾರೆ, ದುರಿತ ಕರ್ಮವನ್ನು ಒಲ್ಲದಿರು, ಪುಣ್ಯವನ್ನೇ ಮಾಡು. ನೀ ಪಾಪ ಮಾಡಿ ಅಂದ್ರೆ ಇಂಥ ಎಲ್ಲ ಹೀನ ಜನ್ಮ ಬರ್ತಾವ, ವಿಚಾರ ಮಾಡಕ್ಕೆ ಬರೋದಿಲ್ಲ, ದುಃಖವನ್ನು ಅನುಸಕತ್ತಿ. ಅದಕ್ಕೆ ಪುಣ್ಯವನ್ನೇ ಮಾಡು. ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ದೇಹದಿಂದ ಎಲ್ಲೊಬ್ಬರಿಗೆ ಎಲ್ಲಕ್ಕೆ ಬರೋದು, ಅವ್ರು ಎಬ್ಸಬೇಕು. ದೇಹದಿಂದ ಮಾಡುವಂಥ ಒಂದು ಸೇವಾ. ಆ ಬಳಿಕ ಮಾತಿನಿಂದ ಏನು ಮಾತಾಡತ್ತೇವಲ್ಲ, ಈಗ ಮಾತಿನಿಂದನೂ ಸಂತೋಷ ಆಕತಿ. ದೇಹ, ಮಾತು ಮತ್ತು ಮನಸ್ಸಿನಿಂದ. ಮನಸ್ಸಿಂದ ಯಾರ್ಯಾರು ಆರಾಮಿರೋದಿಲ್ಲ, ಇವ್ರಿಗೆ ಒಳ್ಳೇದಾಗಲಿಪ್ಪ, ಇವ್ರಿಗೆ ಆರಾಮಾಗಲಿ ಅಂತ ನೀವು ಮನಸ್ಸ ಮಾಡಿ ನೀವು ಅವ್ರಿಗೆ ಆರಾಮಾಕತ್ತಂತ. ಹಿಂಗೆ ಮೂರರಿಂದ ಪೂಜೆ ಮಾಡಕ್ಕೆ ಬರೋದು, ಕಾಯ, ವಾಚ, ಮನಸ. ಅಸಿಧಾರ ಪ್ರಭೋ ಧರ್ಮ. ಹಿಂಗೆ ಸಿದ್ಧಾರೂಢರ ಇಡೀ ಭಾರತ ತುಂಬ ಅಡ್ಡಾಡಿಕ್ಯಾರ, ಎಲ್ಲರೂ ಉದ್ಧಾರ ಮಾಡಿದಂಥ ವಿಷಯ ಐತಿದವರು. ಅದಕ್ಕೇನೈತಲ್ಲ, ನಾವು ನೀತಿಯಿಂದ ನಡೆದೀವಿ ಅಂದ್ರೆ ನಮ್ಮ ಶರೀರ ಚರಿತ ಆರಾಮ ನಡಿತೈತಿ. ಬಟ್ ಇನ್ನೊಬ್ಬರ ವಸ್ತುಗಳ ಕೈ ಹಾಕೋಂಗಿಲ್ಲ. ನಮ್ಮ ಪ್ರಾರಬ್ಧಕ್ಕನುಸಾರವಾಗಿ ನಮ್ಗೆ ಏನು ಪ್ರಾಪ್ತಿ ಆಗೈತಲ್ಲ, ಅಷ್ಟರೊಳಗನ ನಮ್ಮ ಕಾಲಹರಣ ಮಾಡ್ಬೇಕಂತಾರೆ, ನಮ್ಮ ಜೀವನ ಚರಿತ್ರೆ ನಡೆಸ್ಬೇಕಂತಾರೆ. ಇನ್ನೊಬ್ರಿಗೆ ಆಸೆ ಮಾಡಬೇಡ್ರಿ ಅಂತಾರೆ. ಅಷ್ಟು ಮಾಡ್ರೆ ಆರಾಮನೇ ಇರ್ತದೆ, ಶರೀರ ಚರಿತ್ರೆ ಸುಗಮನ ಸಾಗ್ತದೆ. ಮತ್ತು ನಮ್ಮ ವಸ್ತುವೊಳಗೆ ನಾವು ಇದ್ದೀವಿ ಅಂದ್ರೆ ಜಗಳ ಬರೋದಿಲ್ಲ, ಆ ಬಳಿಕ ನ್ಯಾಯ ನಿಗದಿ ಬರೋದಿಲ್ಲ, ಹೊಡೆದಾಟ ಆಗೋದಿಲ್ಲ, ಬಡದಾಟ ಆಗೋಲ್ಲ, ಯುದ್ಧ ಆಗೋಲ್ಲ, ಕಾಳಗ ಆಗೋಲ್ಲ, ಮಹಾಯುದ್ಧ ಆಗೋದಿಲ್ಲ. ಎಲ್ಲ ಸಮಾಜದೊಳಗೆ ಏನಾಕತ್ತಂದ್ರೆ ಶಾಂತಿ ಸಮಾಧಾನ ಪ್ರಾಪ್ತಿ ಆಕತಿ. ಅದಕ್ಕೆ ನೀತಿ ಪಾಲನೆಯಿಂದ ಸಾಮಾಜಿಕ ಶಾಂತಿ ಅನ್ನುವಂಥ ಮಾತನ್ನು ಇಲ್ಲಿ ನಮ್ಮ ಮಹಾತ್ಮರು ತಿಳಿಸ್ತಾರೆ. ಈ ನೀತಿಯಿಂದ ನಡೆದೀವ್ರಿ. ನಮ್ಮ ಹೆಂಡತಿ, ನಮ್ಗೆ ಅವ್ರ ಗಂಡ, ಮಕ್ಕಳು, ಹೊಲ ಮನೆ, ದನಕರ, ಅರಿವಿ ಅಂಜಿ ನಮ್ಮೊಳಗೆ ನಾವಿದ್ದೇವೆ. ಆದ್ರೆ ಏನು ಆರಾಮ ಐತ್ನಾರ? ಶರೀರ ಚರಿತ ಸುಗಮವಾಗಿ ಸಾಗಿಬಿಟ್ರೆ ಯಾರು ಮನುಷ್ಯನ ಕಳವಳ ಹೋತ್ನಾರ? ಅದಕ್ಕೆ ಇಲ್ಲಿವರೆಗೆ ಹುಟ್ಟಿದಾಗಿಂದ ಇಲ್ಲಿವರೆಗೆ ನಮ್ಮ ವ್ಯವಹಾರದಾಗ ನಾವು ದೇವಪ್ಪ, ಆದರೂ ಸಮಾಧಾನ ಇಲ್ಲಲ್ಲ ಅಂದ್ರೆ ಆ ವಿಷಯದೊಳಗೆ ಸುಖನೇ ಇಲ್ಲ. ಆ ಬ್ಯಾಸರಗ ಕಂಡಾಕ್ಷಣ ರಮಣೀಯ ಅಲ್ಲ, ನೋಡಿದಕ್ಷ ಏನು ಸುಖ ಕೊಡ್ತೈತಿ ಅಂತ ಅನಿಸ್ತೈತಿ. ಉಪಯೋಗ ಮಾಡಕ್ಕೆ ಹೋಗಲಿ ಅಂದ್ರೆ ವೈಕ್ ಅನ್ಸ್ತದೆ, ಸಾಕಾಗ್ತೈತಿ. ಹಿಂಗೆ ವಿಚಾರ ಮಾಡ್ಬೇಕಂತಾರೆ ಅವ್ರು. ವಿಚಾರ ಜನ್ಮದಿಂದ ಮಾನವ ಜನ್ಮ. ಕಂಡಾಕ್ಷಣ ರಮಣೀಯವಿದಲ್ಲ, ಉಂಡಾಕ್ಷಣ ವಿರಸವಿಂತೆಲ್ಲ ಸಾಕಕ್ಕ. ಅಂದ್ರೆ ಯಾವ್ದು ಯಾವುದು ಸಾಕಾಕತ್ತಲ್ಲ ಅದ್ರೊಳಗೆ ಸುಖ ಇಲ್ಲ. ಈಗ ನೋಡ್ರಿ, ಪಂಚಮಿ ಉಂಡಿ ಮಾಡ್ತಾರೆ ಸಾಮಾನ್ಯವಾಗಿ. ಪಂಚಮಿ ಈ ಹುಟ್ಟಿದಾಗಿಂದ ಇಲ್ಲಿವರೆಗೆ ತಿನ್ಕೊಂತ ಬಂದಿರೋ ಉಂಡಿರಿ, ಅವು ಎಷ್ಟು ಸುಖ ಕೊಟ್ಟವ್ರೆ ಅಂತಂದ್ರೆ ಏನು ಉಳ್ದೇನೆ ಅಲ್ಲ. ಹುಟ್ಟಿದಾಗಿಂದ ತಿನ್ಕೊಂತ ಬಂದೇವ, ಇನ್ನೂ ತಿನ್ನಬೇಕು ಅಂತ ಅನ್ಸುತ್ತೆ. ಅಂದ್ರೆ ಉಂಡಿ ಸುಖ ಕೊಟ್ಟಂಗಾತು, ಈ ನಮಗೆ ಆಸೆ ಹುಟ್ಟಿಸ್ದಂಗಾತು ಅಂತ ವಿಚಾರ ಮಾಡ್ರ. ಏ ಉಂಡಿ ಕಟ್ಟಬೇಕ, ತಿನ್ನಬೇಕ ಅನ್ನುವಂಥ ಆಸೆನೇ ಐತೆ ಹೊರತಾಗಿ ಯಾರ ಇಡೀ ದಿನ ತಿಂದೇನಪ್ಪ ಆದ್ರೆ ಏನು ಸುಖ ಸಿಕ್ಕಿಲ್ಲ ಅನ್ನುವಂಥದ್ದು ಅದು ನಮ್ಗೆ ಹೊಳಿವಲ್ತು ಅಂತಾರೆ. ಅದು ಹಿಂಗೆ ಇದರಂತನ ಎಲ್ಲ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಲ್ಲ ವಿಷಯಗಳು ಹೆಂಗಾದ ಒಂದು ಉದಾಹರಣೆ ಇದೆ, ಮಹಾತ್ಮರು ತಿಳಿಸ್ತಾರೆ. ಹಿಂಗೇನು ನೋಡೋದು ಬೇಸರ ಆಗೋದಿಲ್ಲೋ, ಏನು ಕೇಳೋದು ಬೇಸರ ಆಗೋದಿಲ್ಲೋ, ಮೂಸೋದು ಬೇಸರ ಆಗೋದು ಬೇಸರ ಆಗೋಲ್ಲ, ಏನು ತಿನ್ನೋದು ಬೇಸರ ಆಗೋಲ್ಲ, ಏನು ಮುಟ್ಟೋದು ಬೇಸರ ಆಗೋಲ್ಲ, ಎಲ್ಲ ಬೇಸರ ಕಡೆಗೆ ಏನು ಮಾಡ್ತೇವೆ ಅಂದ್ರೆ ನಿದ್ರೆ ಹೋಗಿಬಿಡ್ತೇವೆ. ಅಂದ್ರೆ ಇದರ ಸುಖ ಇಲ್ಲ ಅಂದಂಗೆ ಆತಲ್ಲ ರೀ. ಮತ್ತು ಇವ ಸುಖ ಇದ್ರೆ ಮತ್ತು ಇವನ್ನ ಮಾಡ್ಕೋತ ಎಚ್ಚರದಾಗಿರ್ಬೇಕಾಗಿತ್ತು, ಮತ್ತು ನಿದ್ದೆ ಯಾಕೆ ಹೋದ್ರಿ? ಹಿಂಗೆ ವಿಚಾರ ಮಾಡಿದಾಗ ವೈರಾಗ್ಯ ಬರ್ತೈತಿ ಅಂತಾರೆ ಅವ್ರ ಮಹಾತ್ಮರು. ಹಿಂಗೆ ವಿಚಾರ ವಿಚಾರ ಮಾಡ್ಕೊಂತ ಕುಂದ್ರೆ ಇದೇನು ನಟ್ ಕಡಿದಲ್ಲ, ಹಿಂಗೆ ವಜ್ಜೆ ಬರೋದಲ್ಲ. ವಿಚಾರದಿಂದನ ಸುಖ, ವೈರಾಗ್ಯ ಬಂತು. ಆ ಬಳಿಕನ್ನ ಶಾಶ್ವತ ಸುಖ ಬೇಕಾಗಿತ್ತು ನಮಗೆಲ್ಲರಿಗೂ. ಯಾರು ನಮ್ಗೆ ದುಃಖ ಬೇಕಂತ ಬಿಡ್ತೇವೆ ನಾವ್ರಿ, ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ, ಇದುವೇ ಜೀವನ ಬೇಡಿಕೆ. ಎಲ್ಲರ ಬೇಡಿಕೆ ಏನಂದ್ರೆ ಸುಖದಿಂದ ಇರಬೇಕು ನಾವು. ಯಾಕಂದ್ರೆ ನಾವು ಸುಖದಿಂದನೇ ಬಂದೇವ, ಅದಕ್ಕೆ ಸುಖ ಬೇಡಕತ್ತೇವೆ. ಅದು ಎಲ್ಲಿ ಅನ್ನೋದನ್ನು ಮರ್ತೇವೆ. ಅದನ್ನು ಸಿದ್ಧಾರೂಢರು ಹೇಳ್ತಾರೆ ಅದನ್ನು. ಇಲ್ಲಪ್ಪ, ಓಂ ನಮಃ ಶಿವಾಯ, ಅದಕ್ಕೆ ನೀನ ಶಿವಾದಿ ಅಂತ ಹೇಳ್ತಾರೆ ಅವ್ರ ಮಹಾತ್ಮರು. ನಾವು ಶವ ಅಂತ ನಾವು ತಿಳ್ಕೊಂಡಿವಿ, ದೇಹ ನಾವು ತಿಳ್ಕೊಂಡಿವಿ, ಶವ ಆಗಿ ಕುಂತೀವಿ. ಶವ ಆಗಿ ಕುಂತೀವಿ ಅಂದ್ರೆ ಹಸಿವಿ, ನಿರಡಿಕೆ, ರೋಗ, ಮುಪ್ಪ, ಆಶೆ, ಭಯ ಹಿಂಗೆ ಬರ್ತಾವೆ. ಅದಕ್ಕೆ ಈ ದೇಹ ನೀನಲ್ಲ, ನೀ ಅಂದ್ರೆ ದೇವ, ದೇವ ಅಂದ್ರೆ ಆನಂದ ರೂಪಿಯಾಗಿಂತ ಪರಮಾತ್ಮ. ಅದಕ್ಕೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಮನೋಬುದ್ಧಹಂಕಾರ ಚಿತ್ತಾನೀನಾಹಂ ನ ಚ ಸೂತ್ರ ಜಿಹ್ವೆ ನ ಚ ಘಾನನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಇಂಥ ಆನಂದ ಸ್ವರೂಪನ ನೀ ಅಂತ ಅವರ ಮಹಾತ್ಮರು ನಮಗೆ ಕರುಣಾಮಯ ದೃಷ್ಟಿಯಿಂದ ಅವ್ರು ತಿಳಿಸ್ತಾರೆ. ನೋಡ್ರಿ, ಮನಸ್ಸನ್ನು ತಿಳಿತೇವು, ಬುದ್ಧಿಯನ್ನು ತಿಳಿತೇವು, ಚಿತ್ತವನ್ನು ತಿಳಿತೇವು, ಎಲ್ಲ ತಿಳಿತೇವೆ ನಾವು. ಇದಕ್ಕೆ ಶಂಕರಾಚಾರ್ಯ ಹೇಳ್ತಾರೆ ಅವರು, ಕಣ್ಣು ಕಿವಿ ಮೂಗಲ್ಲ, ನಾಲಿಗೆಯೂ ಅಲ್ಲ, ನಭವಲ್ಲ ದರಿಯಲ್ಲ, ಶಕಿವಾಯುವಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನು. ನೋಡ್ರಿ, ನಾವೆಲ್ಲವನ್ನು ತೀತೇವೆ. ಕಣ್ಣು ತೀತೀನಿ, ಮೂಗು ತೀತೀನಿ, ಬಾಯಿ ತೀತೀನಿ, ಕಿವಿ ತೀತೀನಿ, ಕೈಯ ಕಾಲನ್ನು ತಿಳಿತೀನಿ, ತಲೆಯನ್ನು ತಿಳಿತೀನಿ, ಈ ಆಕಾಶವನ್ನು ತಿಳಿತೀನಿ, ಸೂರ್ಯನನ್ನು ತಿಳಿತೀನಿ, ಚಂದ್ರನನ್ನು ತಿಳಿತೀನಿ. ಎಲ್ಲದಕ್ಕೂ ಆಧಾರದೇನು ಹಿಂದೆ ಹೇರೋ ಮಹಾತ್ಮರು ನಾಲ್ಕನೇ ಅಧ್ಯಾಯಗಳು, ಜಗನ್ಮಿಥ್ಯ ಬ್ರಹ್ಮ ಸತ್ಯ. ಇದು ಮಿಥ್ಯ ಐತಿ, ಜಗತ್ತು ಸುಳ್ಳೈತಿ. ಅದಕ್ಕೆ ಸಂಪೂರ್ಣಂ ಮನದಲ್ಲಿ ನೋಡಿ ತಿಳಿದಿದಂ ಸುಳ್ಳಿರ್ಪುದಿ ಆಟವು. ಇದು ಸುಳ್ಳೈತೆ ಅಂದ್ರೆ ಭಯ ಹೋತ್ ನೋಡ್ರಿ, ಚಿಂತೆ ಹೋತ್. ಹಿಂಗೆ ಅದಕ್ಕೆ ಹಿಂಗೆ ವಿಚಾರ ಮಾಡ್ಕಿದ್ರೆ ಸುಳ್ಳು ಅಂತ ತಿಳ್ಕೊರಿ ನೀವು. ಸುಳ್ಳು ಐತೆ ಅಂತ ವ್ಯವಹಾರ ಮಾಡ್ರಿ ನೀವು, ನಿಮಗೆ ದುಃಖನೇ ಆಗೋದಿಲ್ಲ. ನಾವು ಇದು ಖರೆ ಅಂತ ತಿಳ್ಕೊತೇವೆ, ಇದು ಹೇರ್ಫೇರ್ ಆಗಿಬಿಡ್ತೈತಿ, ಮನಸ್ಸನ್ನು ಹೇರ್ಫೇರಾಗಿ ಚಂಚಲ ದುಃಖ ಆಕತಿ. ಅದಕ್ಕೆ ಮನಸ್ಸನ್ನು ಆ ಸಮವಾದ ನಮ್ಮ ಆ ಸಚ್ಚಿದಾನಂದವಾಗಿರ್ತಕ್ಕಂಥ ಆತ್ಮನ ಕಡೆ ವಹಿಸಿರಂತಾರೆ ಅವ್ರು. ಅಂದಾಗ ಮನಸ್ಸು ಚಂಚಲ ಆಗೋದಿಲ್ಲ. ಸಮವಾದ ಇರಿನ ಕಡೆ ಅಂದ್ರೆ ಮನಸ್ಸು ಸಮ ಇರ್ತೈತಿ, ಆರಾಮ ಇರ್ತೈತಿ. ನಾವು ಈ ದೇಹದ ಕಡೆ ಕೊಡ್ತೇವೆ ಮನಸ್ಸು, ದೇಹನ ಅಂತೇವೆ, ದೇಹ ಬದಲಾವಣೆ ಆಕತಿ. ಅದಕ್ಕೆ ಎಲ್ಲಿ ಎಲ್ಲಿ ಬದಲಾವಣೆ ಆಕತ್ತಲ್ಲ ಅಲ್ಲಿ ದುಃಖ ಐತಿ. ಬದಲಾಗದೇ ಇರ್ತಕ್ಕಂಥ ಶಿವನ ಜ್ಞಾನ ಮಾಡ್ರಿ ಅಂತಾರೆ. ಅದಕ್ಕೆ ಶಿವನಾಮ ಸ್ಮರಿಸು, ಈ ಭವಮಾಲೆಯ ಪರಿಹರಿಸು ದೇವ, ಈ ಭವಮಾಲೆಯ ಪರಿಹರಿಸು. ಭವಮಾಲೆ ಅಂದ್ರೆ ಹೂವಿನ ಮಾಲೆ, ಅನೇಕ ಹೂಗಳು ಕುಡಿಸ್ಕ್ಯಾರ ಒಂದು ಮಾಲೆಗೆ ಇರುತ್ತಲ್ಲ ರೀ, ಹಂಗೆ ಹುಟ್ಟು ಸಾವು ಅನ್ನತಕ್ಕಂಥ ಇದು ಭವಮಾಲೆ. ಎಷ್ಟು ಜನ್ಮಗಳು ರೀ. ಹುಟ್ಟು ಮುಂದೆ ತಾಯಂದ್ರಿಗೆ ಗೊತ್ತೈತೆ, ಹುಟ್ಟು ಮುಂದೆ ಎಷ್ಟು ತ್ರಾಸ ಐತ್ರಿ, ಸಾಯಿ ಮುಂದೆ ಎಷ್ಟು ತ್ರಾಸ ಐತಿ, ಸಾವಿರ ಚಳಿ ಕೊಡೋದು ದುಃಖ ಐತಿ. ಇವ್ರ ಮುಂದೆ ಹಸಿವಿ, ನೀರಡಿಕೆ, ಚಳಿ, ಮಳಿ, ಗಾಳಿ, ಅಪನಿಂದೆ, ಆಸೆ, ಆಮಿಷೆ, ರೋಗ ರುಜಿ, ಎಷ್ಟು ದುಃಖ ಇದೆ ಶರೀರಕ್ಕೆ. ಅಂದ್ರೆ ಇದು ಒಂದೇ ಜನ್ಮದಾಗ ಎಷ್ಟು ದುಃಖ ಇದೆ, ಇನ್ನು ಅನಂತ ಜನ್ಮಗಳದ್ದು ಎಷ್ಟು ದುಃಖ ಐತ್ರಿ ಅದು. ಅದಕ್ಕೆ ದೇವ ಈ ಭವಮಾಲೆಯ ಪರಿಹರಿಸು ಅಂತಾರೆ. ಇದಕ್ಕೆ ಎಂಥವ್ರು ಬೇಕಂದ್ರೆ ಸದ್ಗುರುನಾಥನ ಬೇಕು, ಅದಕ್ಕೆ ಜ್ಞಾನಿ ಗುರುಗಳನ್ನ ಬೇಕು ನಮಗೆ ಭವಬಂಧನ ಪರಿಹರಿಸಕ್ಕೆ ಅಂತಾರೆ ಅವ್ರು. ಅದಕ್ಕೆ ಜ್ಞಾನಿ ತ್ರೈಲೋಕ್ಯ ದುರ್ಲಭ ಅಂತ ಜ್ಞಾನಿಗಳು ಸಿಗೋದು ಭಾಳ ಕಷ್ಟ. ಈ ಮೂರು ಲೋಕದೊಳಗೆ ಬ್ಯಾಟ್ರಿ ಹೆಚ್ಚಿಗರು ಜ್ಞಾನಿಗಳು ಸಿಗೋದಿಲ್ಲ. ಆದ್ರೆ ನಮ್ಮದು ನಿಮ್ಮದು ಏನೋ ಪುಣ್ಯ, ಈ ನಮ್ಮ ಭಾರತ ಭೂಮಿಯಾಗ ಸಾಕಷ್ಟು ಮಂದಿ ಜ್ಞಾನಿಗಳಾಗ್ಯಾರ. ಅಂಥವ್ರ ಗ್ರಂಥ ಅದಾವ, ಸಾಕ್ಷಾತ್ ಸಿದ್ಧಾರೂಢರು ಹೇಳ್ತಾರೆ, ನಾವು ಕೇಳಕತ್ತೇವೆ. ಅದನ್ನು ಇದನ್ನು ನಾವು ಶ್ರದ್ಧಾಪೂರ್ವಕಿ ಕೇಳಿಕೊಂಡು ಅದನ್ನು ಶ್ರವಣ ಮಾಡಿದ್ದನ್ನು ಮತ್ತೆ ತಿರುಗಿ ಮನನ ಮಾಡ್ಬೇಕಂತಾರೆ. ಇದು ಒಂದೇ ತಿಂಗಳಲ್ರಿ, ಸತತ ವಿಚಾರ ನೀಡ್ಬೇಕಂತಾರೆ ಅವ್ರು. 12 ತಿಂಗಳು ನೀವು ವಿಚಾರ ಮಾಡ್ಬೇಕು, ಶರೀರ ಹೋಗುವವರೆಗೆ. ಇವತ್ತು ಮುಂಜಾನೆ ಎದ್ದೀವ್ರಿ, ಮಲಗುವವರೆಗೆ ಅದನ್ನು ವಿಚಾರ ಮಾಡ್ಬೇಕಂತಾರೆ. ಯಾವುದು ಸುಖ ಯಾವುದು ದುಃಖ, ಮಲಗುವವರೆಗೆ, ನಿದ್ರೆ ಬರುವವರೆಗೆ. ಇವತ್ತಾಗಲಿಲ್ಲಪ್ಪ ನಾಳೆ ಮತ್ತೆ ಹಂಗೆ ಮರಣ ಬರುವ ತನಕ, ಅಂದ್ರೆ ಶರೀರ ಬಿಡೋ ತನಕ ಇದನ್ನು ವಿಚಾರ ಮಾಡೋದು. ಈ ಜನ್ಮದ ಆಗಲಿಲ್ಲ ಅಂದ್ರೆ ಅಂತಮತಿ ಸಾಗತಿ ಮತ್ತೆ ಮಾನವ ಜನ್ಮ ಬರ್ತದೆ.
ಆ ಅನೇಕ ಎಷ್ಟು ನೂರಾರು ಜನ್ಮ ಹೋಗಲ ಆತ್ಮಜ್ಞಾನ ಆಗುವವರೆಗೆ ಆತ್ಮನ ಜ್ಞಾನವನ್ನು ಮಾಡುವುದೇ ಮಾನವನ ಕರ್ತವ್ಯ ಕರ್ಮವು. ಇದನ್ನು ಬಿಟ್ಟು ಮಾನವನಿಗೆ ಇನ್ಯಾವ ಕರ್ತವ್ಯ ಕರ್ಮವೂ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ಈ ಹುಟ್ಟು ಸಾವಿಂದ ಬಿಡುಗಡೆ ಹಾಕನ ಬಂದಂತ ಬಂದೇವು ನಾವು. ಅದಕ್ಕೆ ತಾಯೇ ಗರ್ಭದಳು ನೀನಿದ್ದ ವೇಳೆಯಳು ಅತಿ ಪೇಹಿಸುತ್ತ ಪೇಹೆನೆಂಬೆ ಏತಕ್ಕಿಂತ ಪರಮಿಟ್ಟಿರುವೆ. ಆಯುಷ್ಯ ಮುಗಿಯುವುದರೊಳಗಾಗಿ ಭವವನ್ನು ಗೆದ್ದು ಮಾಯನ್ನು ಮೀರಿ ಆ ಪರಮಾತ್ಮನ ಜ್ಞಾನ ಮಾಡ್ಕ್ಯಾರ ಇನ್ನೊಮ್ಮೆ ತಾಯಿ ಬರುದಿಲ್ಪ ಅಂತ ಪ್ರತಿಜ್ಞೆ ಮಾಡಿದಲ್ಲಿ. ಅಲ್ಲಿ ಇಕ್ಕಟ್ಟವಾದ ಅಲ್ಲಿ ಹತ್ತು ಇತ್ತು ಸರದಾಡ ಬರೋದು. ಈಗ ಬಸ್ ರೈಸ್ ಇತ್ತಂದ್ರೆ ಹತ್ತತ್ತು ಎಲ್ಲಾರು ಸರದಾಡ್ಬೋದು. ಆ ತಾಯಿ ಗರ್ಭದೊಳಗೆ ಎಲ್ಲಿ ಸರದಾಡಕ್ಕೆ ಬರುತ್ತೆ? ಅಲ್ಲಿ ಮಲ ಮೂತ್ರ ಈಗ ಎಷ್ಟು ದುರ್ಗಂಧ ವಾಸನೆ ಇರ್ತೈತಿ. ಅವಾಗ ಈ ಸಂಸಾರ ಸಾಗರದಿಂದ ನಾನು ದಾಟ್ ಮಾಡಪ್ಪ ಪರಮಾತ್ಮ, ಈ ತಾಯಿ ಗರ್ಭದಿಂದ ಇನ್ನೊಮ್ಮೆ ನಾ ಬರುದಿಲ್ಲ, ಹೊಟ್ಟೆ ಬರೋದಿಲ್ಲ, ಎಲ್ಲ ಆಸೆ ಅಂಶ ಕಳ್ಕೊಂಡು ದೇಹ ಬಾಳು ಕಳ್ಕೊಂಡು ನಿನ್ನ ಜ್ಞಾನ ಮಾಡ್ಕ್ಯಾರ ನಿನ್ನನ್ನು ಕೊಡ್ತೇನೆ ಅಂತ ಅಲ್ಲಿ ಪ್ರತಿಜ್ಞೆ ಮಾಡಿದ. ಅಲ್ಲಿ ಪ್ರಸಿದ್ಧಿ ವಾಯುನ ಹೊಡೆತಕ್ಕೆ ಸಾವಿರ ಸಿಡ್ಲು ಬಡ್ದಷ್ಟು ತ್ರಾಸ ಇರ್ತದಂದ್ರೆ ಪ್ರತಿವಾಯು ಬಡದಿಲ್ಲ ಅಂದ್ರೆ ಮೇಲ್ಮುಖ ಇರೋದ್ರಿಂದ ತೆಳಮುಖ ಬರುತ್ತೆ. ಮರದಲ್ಲಿ ಮೂರ್ಛೆ ಇರ್ತೈತೆ ಹುಟ್ಟಿದಿಲ್ಲ ಅಂದ್ರೆ ಯಾಕೋ ನನ್ನ ಕೂಸು ಅಳವತ್ತು ನೋಡು ಅಂತ ತಾಯಿ ಅಂತಾಳೆ. ಅವಾಗ ನೀರು ಚಿಂಪಡಿಸ್ತಾರಂತ, ಅವಾಗ ಆ ಐತೆ ಅಂತಾರೆ. ಅವಾಗೆಲ್ಲ ಮರೆತು ಬಿಟ್ಟೆವು ಅದನ್ನು. ಅದಕ್ಕೆ ಅದನ್ನ ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ ನಿಂಗೆಲ್ಲ ಪ್ರತಿಜ್ಞೆ ಮಾಡಿ ಮಂದಿ ನಿನ್ನ ಜನ್ಮ ಸಿದ್ಧ ಹಕ್ಕು ಜ್ಞಾನ ಸ್ವರೂಪವನ್ನು ಮಾಡ್ಕೊಳ್ಳೋದೈತೆ, ಅದನ್ನು ಬಿಟ್ಟು ನೀ ವಿಷಯಗಳನ್ನು ಗಳಿಸೋದು, ಈ ಜಗತ್ತ ಕರೆ ದೇಹ ನಾನು, ನೀ ತಿನ್ನಬಾರ ತಿಂದು ಕುಡಿಬಾರದು ಕುಡಿದು ಇಂಥ ಅನ್ಯಾಯ ಕೆಲಸ ಮಾಡಿಕ್ಯಾರ ಮತ್ತೆ ಹೀನ ಜನ್ಮಕ್ಕೆ ನೀ ಮರಳತಿ, ಅದಕ್ಕೆ ಬೇಡಪ್ಪ, ಹುಟ್ಟು ಸಾವಿರದ ಭವಸಾಗರದಿಂದ ನೀ ಪಾರಾಗುವಂತೆ ಅವರು ಬೋಧ ಮಾಡ್ತಾರೆ ಮಹಾತ್ಮ. ಅವರ ಮಾತಿನ ಮೇಲೆ ನಾವು ಶ್ರದ್ಧಾ ಇಟ್ಟು, ಶ್ರದ್ಧಾ ಭಕ್ತಿ ಪ್ರೇಮ ಅಂಥವ್ರ ಮ್ಯಾಲ ಪ್ರೇಮ ಇರಬೇಕು ಮಹಾತ್ಮರ ಮ್ಯಾಲ. ಅದಕ್ಕೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ಮಸ್ತರಂ ಸಂಯತೀಂದ್ರಿಯ. ಅದಕ್ಕೆ ಶ್ರದ್ಧಾ ಬೇಕಂತಾರೆ. ಅದಕ್ಕೆ ಶ್ರದ್ಧೆಯಿಂದ ಕೇಳಬೇಕು, ಮತ್ತು ಅವ್ರು ಹೇಳಿದ ಮಾತಿನ ಮೇಲೆ ವಿಶ್ವಾಸ ಬೇಕು, ನಂಬಿಕೆ ಬೇಕು ಅಂತ ಹೇಳ್ತಾರೆ ಅವ್ರು. ಅದನ್ನು ತೋರಿಸ್ಕೊಟ್ರಿ ಅವ್ರು ಸಿದ್ಧಾರೂಢ 4ನೇ ಅಧ್ಯಾಯದೊಳಗೆ. ಅವ್ರ ಗುರುಗಳಿದ್ದಾರೆ ಅವರ ಆರ ಜನರ ನನ್ನಂಗೆ ಇವರು ಸುಖಿಗಳಾಗಲಿ ಅಂತ ಕರುಣಾಮಯ ಜಗತ್ತಿನ ಕಲ್ಯಾಣಕ್ಕಾಗಿ ಬಂದಾರ ಅವರು. ಹಿಂಗೆ ನಡೆದ ಕಾರ್ಯ ಇವರು ಸುಖಿಗಳಾಗಲಿ ಅಂತ ಈಗ ಅವರು ಇದ್ದು ತೋರ್ಸ್ಯಾರ ಅವರು. ಯಾರು ಬೇದರು ಮನಸ್ಸಿಗೆ ಹಚ್ಕೊಂಡಿಲ್ಲ, ಯಾರು ಹೊಡೆದ್ರು ಹಚ್ಕೊಂಡಿಲ್ಲ, ಮನಸ್ಸಿಗೆ ಹಚ್ಕೊಂಡಿಲ್ಲ, ವಿಷ ಕುಡಿಸಿರು ಅವ್ರ ಬಾಧೆ ನನ್ನ ಶರೀರಕ್ಕೆ ಮಾಡ್ತಿರು ಅಂತ ಹೇಳ್ಯಾರ ಅವರು. ನನಗಾಗಿಲ್ಲ, ನನಗೇನು ದುಃಖ ಆಗೋದಿಲ್ಲ, ನಾನೇ ಬೇರೆ ದೇಹನೇ ಬೇರೆ ಇದ್ದಿದ್ದು ತೋರ್ಸ್ಯಾರ ಅವರು. ತೆಪ್ಪದ ಉತ್ಸವದಾಗ ಹೂವನ್ನು ಆರಿಸ್ತಿದ್ರಂತ ಸಿದ್ಧಾರೂಢರಿಗೆ.
ಒಂದಷ್ಟು ಉಡಾಳ ಜನ ಯಾವ ಕಾಲಕ್ಕೆ ಇರಾರನ್ನ ಅವ್ರು ಚಪ್ಪಲ್ ಹೋದ್ರಂತ ಕಪಾಳಿ ಕುಂತಂತ. ಇವ್ರು ಹೂ ಹಾರ್ಸಾರಿನ ಅವ್ರು ಹಿಡ್ಕೊಂಬಂದ್ರಂತ ಇವ್ರು ಕಡ್ದ ಬಿಡು ಅಂತ ಹೇಳ್ಯಾರ. ಏನು ನಿಂದಿರ್ ನಿಂದಿರ ಅಂದ್ರಂತ ಸಿದ್ಧಾರವ್ರು. ಅಲ್ರೋ, ಇದು ಭಾಳ ಸುಲಭ ಐತೆ, ನೀವು ಹೂವು ಯಾಕೆ ಹಾರಿಸ್ತೀರಪ್ಪ, ನಮಗೆ ಹೂವು ನಿಮ್ಮ ಮ್ಯಾಲೆ ಹಾರ್ಸ್ಯಾರ ಆನಂದ ಆಕತ್ರಿ ಅಂದ್ರಂತವ್ರು. ಅವ್ರಿಗೆ ಚಪ್ಪಲ್ ಹೋಗಿದ್ರೆ ಆನಂದ ಆಕತ್ರು ಅಂದ್ರಂತ. ಅಂದ್ರೆ ಎಂಥ ಸಮತಾ ಗುಣ ಅವರು. ಅದಕ್ಕೆ ಸಮತಾ ಗುಣ, ಸಮಾಧಾನ ಗುಣ ಯಾರಲ್ಲಿ ಇರುವುದೋ ಅವರೇ ಶಿವನಾಗುವರು. ಬೈವಳೆಂಬುವಳು ಬಳ್ಳುವಿನ ಅಕ್ಷರಗಳು ನಿಮ್ಮನ್ನೇನು ಸೂಜಿಯಂತೆ ಕಬ್ಬನದಂತೆ ಚುಚ್ಚಲಾರವು. ಯಾರೊಬ್ಬರ ಮಗನ ಅಂತಾರೆ. ಅವೇನು ಅಕ್ಷರವು? ಒಂದನೇ ಅಕ್ಷರ ಮ ಮಮ ಮಿಮಿ, ಎರಡನೇ ಅಕ್ಷರ ಗ ಗಗ ಗಿಗಿ, ನನ ನೀನಿ. ಬಳ್ಳಿ ಅಂತ ನಮ್ಗೆ ತಿಳ್ಕೊಬೇಕಂತ. ಅವು ನಮ್ಮ ಮನಸ್ಸಿಗೆ ಹಿಡ್ಕೊಂಡ್ರೆ ಹತ್ತವ್ರೆ. ಉಫ್ ಅಂತ ಒಯ್ದಿರ ಗಾಳಿಯೊಳಗೆ ತೂರಿ ಹಾರಿ ಹೋಗುವು, ನಿಮ್ಮನ್ನೇನು ಸೂಜಿಯಂತೆ ದಬ್ಬನದಂತೆ ಚುಚ್ಚಲಾರವು. ಅದಕ್ಕೆ ಯಾರೇ ಎಲ್ಲೇ ಏನೋ ಆಗಲಿ ಅದು ಮನಸ್ಸಿಗೆ ಹಚ್ಕೋಬಾರ್ದು ಅಂತಾರೆ. ಈ ದೇಹನ ನೋಡಿ ಬೈತಾರೆ ಯಾರೋ ಬೈದಿದ್ರು, ಹೌದಿಲ್ರಿ? ನಾ ಶಿವ ಕಾಣೋದಿಲ್ಲಲ್ಲ, ಶಿವ ಕಾಣ್ತಾನ ರೀ? ಈ ಶರೀರ ಬಿಟ್ಟು ಎಲ್ಲಿ ಮಾಯಿ ಗಿಡದಾಗ ಹೋದು, ನೀರ್ಗಿರಿ ಗಿಡ ಹೋದು ಕಾಣ್ತತ್ರಿ? ಕಾಣೋದಿಲ್ಲ ಅವ ಶಿವ, ಅದೃಶ್ಯದ ನಾವ. ಹಂಗೆ ನಾ ಅಂದ್ರೆ ಶಿವ ಅಂತ ತಿಳ್ಕೊರಿ ಅಂತಾರ ಅವ್ರು ಸಿದ್ಧಾರೂಢರು. ಅಂದ್ರಯ್ಯ ನಾವು ಕುಡಿದು ಬಂದ ಕಾರ ಏನವ್ರು ಸಿದ್ಧಾರೂಢರು ಹಿಂಗೆ ಮಲ್ಕೊಂಡಿದ್ದೈತೆ ನೋಡ್ರಿ ಅದು ಅಲ್ಲಿ ಬೆಳ್ಳೊಳಗೆ, ಅದು ಗುರುಕುಲ ಅವ್ರದ ಅಲ್ಲೇ ಇರ್ತಿದ್ರಂತವ್ರು. ರಾತ್ರಿ 11 ಗಂಟೆಗೆ ಬರೋವಂತಾರ ಅವ್ನು ಕುಡಿದ ಕಾರ. ಈ ಗೋಡಿಂದ ಆ ಗೋಡೆ ದಿವಸ ಅಂತ, ಆ ಗೋಡಿಂದ ಈ ಗೋಡೆ ದಿವಸ ಅಂತ ಮೈಯೆಲ್ಲ ಚರ್ಮ ಎಲ್ಲ ಸುಲು ಹೋಗಿತ್ತಂತ. ಬೆಳಿಗ್ಗೆ ಮುಂಜಾನೆ 5 ಗಂಟೆಗೆ ಓಂ ನಮಃ ಶಿವಾಯ ಅಂತ ಅವ್ರ ಭಕ್ತರು ಮತ್ತೆ ಬರ್ತಾರ. ಇಲ್ಲಪ್ಪ, ನೀ ನಾಳೆ ನಿನಗೆ ಹೊಡಿದಿತ್ತ ಮತ್ತೆ ನಾಳೆ ಎಳೆಯಕ್ಕೆ ಬಾನಿ, ಈಗ ನಮ್ಮ ಭಕ್ತರು ಬಂದ್ರೆ ನಿನ್ನ ಬಿಡುದಿಲ್ಲ, ಈಗ ಹೋಗ್ನಿ ಅಂತಾರೆ. ಅವಾಗ ಚಪ್ಪಲಿ ಬಿಟ್ಟು ಕಾರ್ ಹೊಂಟಿರ್ತಾನ ಏ ನಿನ್ನ ಚಪ್ಪಲಿ ಬಿಟ್ಟು ನೋಡು ತೊಗೊಂಡು ಹೋಗಂತಾರ ಅವ್ರು. ಅಂದ್ರೆ ಹೊಡೆದ್ರು ಮನಸ್ಸಿಗೆ ಹಚ್ಕೊಂಡಿಲ್ಲ ಅವರು. ಅಂತ ಎಂಥ ದೃಷ್ಟಿ ಅಂತಾರೆ. ತಲೆ ಮೇಲೆ ಬೆಂಕಿಯಲ್ಲಿ ಇಟ್ಟಾರ, ಕೂದಲು ಸುಟ್ಟಾವ, ಚರ್ಮ ಸುಟ್ಟೈತೆ, ರಕ್ತ ಹೆರಾತೈತೆ. ಸಿದ್ಧಾರೂಢರು ನಾ ದೇಹ ಅಲ್ಲ ಅಂತ ಕುಂತ್ಕೊಂಡಾರ. ಅಂದ್ರೆ ಇದ್ದ ದೃಢಕ್ಷಣ ಮಾಡಿ ತೋರಿಸಿ ಬಿಟ್ಟಾರ. ದೇಹ ನಾನಲ್ಲೋ ದೇವನ ಅಂತ ದೃಢಕ್ಷಣ ಮಾಡ್ಯಾರ. ಅದಕ್ಕೆ ಅಂಥದನ್ನು ನಾವು ನೀವೆಲ್ಲ ಸಾಧಿಸ್ಬೇಕಾಗೈತೆ. ಹಿಂಗೆ ಅಂಥ ಮಾನವ ಜನ್ಮದ ಮಾನವ ಜನ್ಮ ಮುಕ್ತಿಗೆ ಸಾಧನ ಅಂತ ಹೇಳ್ಯಾರ ಮಹಾತ್ಮರು. ಬಹಳ ಘಂಟಾಘೋಷಿಗರು ಅಂತ ಮಹಾತ್ಮರ ಇಲ್ಲಿ ಸೇವೆಯನ್ನು ಮಾಡೋದು, ಇಲ್ಲಿ ಬಂದ ಕಾರ ಕಸವನ್ನು ಹಿಡಿದು ಇಲ್ಲಿ ಹಾಸೋದು, ಇಂಥ ಸೇವೆ ಸತ್ಕರ್ಮದೊಳಗೆ ತೊಡಗತ್ತೆ ನಾವೆಲ್ಲರೂ. ಇಲ್ಲಿ ನೋಡಿ, ನೀವೆಲ್ಲ ಇಲ್ಲಿ ಬೆಳಿಗ್ಗೆ ಎಲ್ಲ ಪ್ರಸಾದ ಮಾಡಿರ್ತೀರಿ, ಮತ್ತು ಅವಾಗವಾಗ ಪ್ರಸಾದ ವ್ಯವಸ್ಥೆ ಮಾಡಿರ್ತೀರಿ. ಇಂಥ ಸತ್ಕಾರ್ಯದೊಳಗೆ ನಾವು ಭಾಗಿಯಾಗ್ಬೇಕು. ಅದರ ಪ್ರತಿಫಲ ನಮಗೆ ಬರ್ತೈತಾರ, ಪುಣ್ಯದ ಫಲ ನಮಗೆ ಪ್ರಾಪ್ತಿ ಆಕತಿ. ಅವಾಗ ತಿಳಿತೈತೆ ಅದು. ಅದಕ್ಕೆ ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು.
ಮತ್ತು ಹರನಡಿ ಬಿಡಿ ಶಾಂತರೊಡನಾಡು. ಸಿದ್ಧಾರೂಢರಂಥ ಶಾಂತಮೂರ್ತಿ ಜಗತ್ತಿನೊಳಗೆ ಯಾರೂ ಇಲ್ಲ. ಅಂಥ ಶಾಂತರೊಡನಾಡ ಆಡ್ಬೇಕಂತಾರೆ ಅವರು. ಇಡೀ ಜಗತ್ತಿನ ಜನನ ಕೊಂಡಾಡ್ತಾರೆ, ಸಿದ್ಧಾರೂಢರಂಥ ಶಾಂತಮೂರ್ತಿ ಯಾರು ಇಲ್ಲ ಅಂತಾರೆ. ಎಂಥ ಕರುಣಾಮಯ ದೃಷ್ಟಿ ಅವರು. ಅದಕ್ಕೆ ಹರನಡಿ ಬಿಡಿ ಶಾಂತರೊಡನಾಡು ಅಂದ್ರೆ ನಮ್ಮ ಸಂಘ ಎಂಥ ಇರ್ಬೇಕಂದ್ರೆ ಸತ್ಸಂಗದೊಳಗಿರ್ಬೇಕಂತ. ನಾವು ಎಂಥ ಸಂಘ ಮಾಡ್ತೇವೆ ಹಂಗೆ ನಾವು ತಯಾರಕ್ಕೇವು. ಈಗ ಉಡಾಳ ಮಂದಿ ಸಂಘ ಮಾಡ್ರಂದ್ರೆ ಉಡಾಳರಕ್ಕೇವ್ರೆ, ಮತ್ತು ಸತ್ಸಂಗ ಮಾಡ್ರೆ ಸಿದ್ಧಾರೂಢರಂತ ಸಂಘ ಮಾಡ್ರೆ ನಾವು ಸಿದ್ಧಾರೂಢರು ಆಕ್ಕೇವು. ಅದಕ್ಕೆ ಸತ್ಸಂಗತ್ವೇ ನಿರ್ಮೋಹತ್ವ. ಸತ್ಸಂಗ ಮಾಡಿದ್ರೆ ಎಲ್ಲ ಆಸೆ ಆಮಿಷ ಬಿಟ್ಟು ಬಿಡ್ತೇವೆ. ವಿಷಯಗಳು ಸುಖ ಎಲ್ಲ ಕತ್ರಿ ಆಕತ್ತೆ, ಆಸೆ ಬಿಟ್ಟು ಬಿಡ್ತೇವೆ, ಮನಸ್ಸು ನಿರ್ಮೋಹ ಆಗಿಬಿಡ್ತೈತಿ. ನಿರ್ಮೋಹತ್ವೇ ಮನಸ್ಸು ನಿಶ್ಚಲ ಆಗಿಬಿಡ್ತೈತಿ. ಆ ನಿಶ್ಚಲವಾದ ಮನಸ್ಸಿನೊಳಗೆ ಆತ್ಮನ ಪ್ರಕಾಶನ ಪ್ರತಿಬಿಂಬಕತೆ. ನಿಶ್ಚಲ ತತ್ವೇ ಜೀವನ ಮುಕ್ತಿ. ಜೀವನ ಮುಕ್ತಿ ಅಂದರೆ ದೇಹ ಇದ್ದಾಗನ ಈ ದೇಹ ನಾನಲ್ಲ, ಆ ದೇವ ನಾನು ಅನ್ನೋದು ಖಾತ್ರಿ ಆಕತಿ. ಅಂದ್ರೆ ನಿಶ್ಚಲ ತತ್ವೇ ಜೀವನ ಮುಕ್ತಿ ಅಂದ್ರೆ ಹುಟ್ಟು ಸಾವಿಂದ ನೀ ಬಿಡುಗಡೆ ಆಕ್ಕಿ ಅನ್ನುವಂಥ ಮಾತನ್ನು ಸದ್ಗುರುನಾಥರು ನಮ್ಗೆ ತಿಳಿಸ್ತಾರೆ. ಅದಕ್ಕೆ ಸಾರ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದೂರ ದುರ್ಜನರ ಸಂಘ ಕಾಳ ಕೋಟಿಸಿದಂಥ ತಕ್ಕು ಸರ್ವಜ್ಞ. ಸರ್ವಜ್ಞ ಮಹಾಕವಿಗಳು ಹೇಳ್ತಾರೆ. ಅಂದ್ರೆ ಅದನ್ನೊಂದು ಹೇಳಿಬಿಡ್ತಾನೆ ರೀ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂದ್ರೆ ಈ ಎರಿ ಹೊಲದಾಗ ಎಡ್ಕಿಲ್ ಬಿಡಿ ಬಿಡ್ತದೆ ನೋಡು, ಅಲ್ಲಿ ತುರ್ಬೀಜನ ಅಂತ ಇರ್ತದೆ, ಅದು ಹೋಳಿ ಹೋಳಿಯಾಗಿರ್ತದೆ, ಭಾಳ ಸಿಹಿ ಇರ್ತೈತಿ ಮತ್ತು ಆರೋಗ್ಯದಾಯಕನೂ ಹಂಗಿರ್ತದೆ. ಅದನ್ನೊಮ್ಮೆ ತಿಂದು ನೋಡ್ರಿ ಅಂತಂದ್ರೆ ಮಹಾತ್ಮರು. ನಾವು ಸಣ್ಣಂದ್ರದ್ದು ತಿಂದೇ ಬಿಡ್ರಿ ಅದನ್ನು. ಅದಕ್ಕಿಂತ ಸಿಹಿ ಮಹಾತ್ಮರ ಸಂಘದೊಳಗೆ ಇರ್ತದೆ. ಅಂದ್ರೆ ಅಷ್ಟು ಆನಂದ ಇರ್ತೈತಿ ಅದು. ಅದಕ್ಕೆ ಸತ್ಸಂಗ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಈ ಉಡಾಳ ಸಂಘ ಹೆಂಗಿರುತ್ತಂದ್ರೆ ಈಗ ನಾಗರಹಾವು ಕಡಿತಂದ್ರೆ ಒಂದು ತಾಸು ಉಪಚಾರ ಮಾಡ್ರೆ ಮನುಷ್ಯ ಉಳಿತಾನ. ಕಾಳಿಂಗ ಅಂತ 25 ಫುಟ್ ಇರ್ತದೆ ಗುಡ್ಡದಾಗ ಇರ್ತದಂದ್ರೆ ಅದು. ಅದು ಹಿಡಿತೈತಂದ್ರೆ 6 ಫುಟ್ ಇರ್ತದಂತಾರೆ. ಅದು ಕಡಿತಂದ್ರೆ ಜಗದ ಮೇಲೆ ಕಲಾಸ ಅಂತ ಮನುಷ್ಯ. ಹೆಂಗೆ ದುಷ್ಟರ ಸಂಘ ಅಷ್ಟು ಸುಮಾರು ಇರ್ತದಂತ, ದುರ್ಜನರ ಸಂಘ ಕಾಳ ಕೋಟಿಸಿದಂತ ತಕ್ಕು ಸರ್ವಜ್ಞ. ಅದಕ್ಕೆ ನಮ್ಮ ಸಂಘ ಎಂತಾದ್ರಬೇಕಂದ್ರೆ ಇಂಥ ಮಹಾತ್ಮರ ಸಂಘದವರು ಹಿಂಗೆ ಶ್ರವಣ ದಿನಾಲೂ ಇದನ್ನು ಕೇಳೋದು, ಸುಖ ದುಃಖದ ಬಗ್ಗೆ ವಿಚಾರ ಮಾಡ್ಕೊಂತ ಕುಂದ್ರೆ ನಮ್ಮ ಪೂರ್ವ ದುಃಖವನ್ನು ಕಳಿತೈತಿ ಅದು. ಅದಕ್ಕೆ ವಿಚಾರೇನ ಕ್ರತು ಬಂಧ ವಿಚಾರೇನ ನಿವಾರತೆ. ವಿಚಾರ ಮಾಡಿಲ್ಲ ಅಂತ ನಾವು ದುಃಖಿಗಳಾಗ್ಯವು. ಹಿಂಗೆ ವಿಚಾರ ಮಾಡೀವಿ ಅಂದ್ರೆ ನಾವು ಪೂರ್ವ ಸುಖಿಗಳಾಕ್ಕೇವು ಅನ್ನುವಂಥ ಮಾತನ್ನು ಇಲ್ಲಿ ಮಹಾತ್ಮರು ಹೇಳ್ತಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ.